ನಾನು ಯಾರ ಋಣದಲ್ಲೂ ಇಲ್ಲ ಅಂತ. ಖಂಡಿತ ನೀವು ಯಾರು ಅದನ್ನ ಅಂದ್ಕೊಳ್ಳೇಬೇಡಿ, ನಾನು ಯಾರ ಋಣದಲ್ಲೂ ಇಲ್ಲ ಅಂತ. ಈ 5 ರೀತಿಯಲ್ಲಿ ನಾವೆಲ್ಲರೂ ಋಣಿಗಳೇ, ಒಂದಲ್ಲ ಒಂದು ರೀತಿಯಲ್ಲಿ ನಾವು ಋಣಿಗಳು. ಆದ್ರೆ ಆ ಋಣವನ್ನ ತೀರಿಸೋದಕ್ಕೆ ಭಗವಂತ ಒಂದು ಮಾರ್ಗವನ್ನು ಕೊಟ್ಟಿದ್ದಾನೆ. ಆ ಮಾರ್ಗನ ನಾವು ಆಯ್ಕೆ ಮಾಡ್ಕೊಳ್ಬೇಕು. ದೇವ ಋಣ ನೋಡಿ, ಭಗವಂತ ನಮ್ಗೆ ಎಷ್ಟೆಲ್ಲ ವ್ಯವಸ್ಥೆ ಕೊಟ್ಟಿದ್ದಾನಲ್ಲ, ಅವನ ಋಣ ನಾವು ತಿಂದಿದ್ದೀವಿ ಅಂದ್ರೆ ಅವ್ರಿಗೆ ನಾವು ಏನ್ ತೀರಿಸ್ಬೇಕಪ್ಪ ಅಂದ್ರೆ, ನಾವು ಪೂಜೆ ಪುನಸ್ಕಾರ ಭಕ್ತಿಗಳನ್ನ ಸಮರ್ಪಣೆ ಮಾಡೋದ್ರ ಮೂಲಕ ಅವನ ಋಣನ ನಾವು ತೀರಿಸ್ತೇವೆ. ಹಾಗೆ ಋಷಿ ಋಣ ಅಂತೀವಿ. ಏನು ಋಷಿ ಋಣ ಅಂದ್ರೆ, ಋಷಿಗಳು ನಮ್ಗೆ ಜ್ಞಾನವನ್ನ ಕೊಟ್ಟಿದ್ದಾರೆ. ಆ ಜ್ಞಾನವನ್ನ ಬಳಸ್ಕೊಂಡು ನಮ್ಮ ಜೀವನವನ್ನ ಸ್ವಲ್ಪ ಉತ್ತಮ ಪಡಿಸ್ಕೊಳ್ಳೋದ್ರ ಜೊತೆನಲ್ಲಿ ಜ್ಞಾನವೂ ಕೂಡ ಕೇವಲ ನನಗಾಗಿ ಅಲ್ಲ, ಮತ್ತೆ ಆ ಜ್ಞಾನನ ಏನ್ ಮಾಡ್ಬೇಕು, ಅದನ್ನ ಹಂಚ್ಬೇಕು. Money comes and goes, virtues comes and grows ಅಂತ. ಹಣ ಬರುತ್ತೆ ಹೋಗುತ್ತೆ, ಜ್ಞಾನ ಗುಣಗಳು ಬರುತ್ತವೆ ಮತ್ತು ಬೆಳೆಯುತ್ತವೆ ಅಂತೇಳಿ. ಅವು ಬೆಳೀತಾವೆ ಇನ್ನೂ ಕೂಡ. ಅದಕ್ಕೋಸ್ಕರ ನಾನು ಜ್ಞಾನಿಯಾಗೋದು ಮುಖ್ಯ ಅಲ್ಲ, ಜ್ಞಾನನ ಹಂಚೋದ್ರ ಮೂಲಕ ಆ ಋಷಿ ಋಣವನ್ನ ತೀರಿಸ್ಕೊಳ್ಬೇಕು. ಆ ನಂತರ ಪಿತೃ ಋಣ ಅಂತ ಹೇಳ್ತೀವಿ. ಅಂದ್ರೆ ಪಿತೃ ಋಣ ಅಂದ್ರೆ ಕೇವಲ ತಂದೆ ಅಂತ ಅಷ್ಟೇ ಅರ್ಥ ಮಾಡ್ಕೊಳ್ಳೋದಲ್ಲ, ನಮ್ಮ ಹಿರಿಯರು ನಮ್ಮನ್ನ ಸಾಕಿ ಸಲುವಿ ದೊಡ್ಡವರನ್ನಾಗಿ ಮಾಡಿದ್ದಾರೆ, ಅವ್ರ ಋಣನ ನಾವು ತೀರಿಸ್ಬೇಕು ಅಂತ ಹೇಳಿದ್ರೆ ಅವರ ವೃದ್ಧಾಪ್ಯದಲ್ಲಿ ಅವರನ್ನ ಸಲಹೋದು ಒಂದು, ಜೊತೆಗೆ ನಮ್ಮ ಮುಂದಿನ ಪೀಳಿಗೆಯನ್ನ ಸಾಕೋದೊಂದು. ಇದ್ರ ಮೂಲಕ ನಾವು ಪಿತೃ ಋಣವನ್ನ ತೀರಿಸ್ಬೇಕು. ಬಹಳ ಮುಖ್ಯವಾದ ಸಮಾಜದ ಋಣ. ಸಮಾಜದಿಂದ ನಾವು ಋಣ ತಿಂದಿದ್ದೇವೆ ನೋಡಿ. ವರದಯ್ಯನವರು ಸಂಸ್ಥಾಪಕರು ಈ ಶಾಲೆನ ಕಟ್ಟಿದ್ದಾರೆ ಅಂದ್ರೆ ನೋಡಿ, ಅವರು ಅವರ ಋಣದಲ್ಲಿ ನಾವಿದ್ದೇವೆ. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇಲ್ಲಿ ಬಂದು ನಾವು 4 ಅಕ್ಷರನ ಕಲ್ತಿದ್ದೀವಿ, ಅಥವಾ ನಾವು ಒಂದು ಜೀವನೋಪಾಯವನ್ನ ನಾವು ಕಂಡುಕೊಂಡಿದ್ದೀವಿ ಅಂದ್ರೆ ಗೊತ್ತಿದ್ದೋ ಗೊತ್ತಿಲ್ಲದೆ ನಾವು ಋಣ ನಾವು ತಿಂದಿದ್ದೀವಿ ಅಂತ. ಆದ್ರೆ ಋಣ ತೀರಿಸ್ಬೋದು ಹೆಂಗೆ ಅಂದ್ರೆ, ಮತ್ತೆ ನಾನೇನಾದ್ರೂ ಸಾಮಾಜಿಕ ಕಾರ್ಯಗಳನ್ನ ಮಾಡಬೇಕು. ಆರು ಕಾಲ ಇದ್ರು ಅವರನ್ನ ಮಾತು ಹೇಳೋರು, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅನ್ನೋದು ಅವ್ರ ಧ್ಯೇಯ. ಆದ್ರೆ ನಾನು ಹೇಳ್ತೀನಿ, ಅವರೆಲ್ಲ ಕೇವಲ ಸಮಾಜಕ್ಕೋಸ್ಕರ ಸಂಪೂರ್ಣವಾಗಿ ತೊಡಕೊಂಡವರು. ಆದ್ರೆ ನಾವು ಹಾಗಿರೋಕ್ಕಾಗಲ್ಲ. ನಮಗೆ ಕುಟುಂಬ ವ್ಯವಸ್ಥೆ ಇದೆ. ಸ್ವಂತಕ್ಕೆ ಸ್ವಲ್ಪ ಬೇಡ, ಸ್ವಂತಕ್ಕೆ ಸರ್ವಸ್ವ, ಸಮಾಜಕ್ಕೆ ಒಂದ್ ಸ್ವಲ್ಪ. ಅವ್ರು ಹೇಳ್ತಾ ಇದ್ದು ಅದು ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ. ಆದ್ರೆ ಅದನ್ನ ಕನಿಷ್ಠ ಉಲ್ಟಾ ಮಾಡ್ಕೊಂಡ್ಬಿಡೋಣ, ಸ್ವಂತಕ್ಕೆ ಸರ್ವಸ್ವ, ಸಮಾಜಕ್ಕೆ ಒಂದ್ ಸ್ವಲ್ಪ. ಆ ಕೆಲಸನ ನಿಜವಾಗ್ಲೂ ಇವತ್ತು ನೀವು ಮಾಡ್ತಾ ಇದ್ದೀರಾ. ಒಂದು ಕಡೆ ಗುರು ಋಣನ ತೀರ್ಸೋ ಕೆಲಸ ಮಾಡ್ತಾ ಇದ್ದೀರಾ, ಒಂದು ಕಡೆ ಸಮಾಜದ ಋಣವನ್ನು ಕೂಡ ನೀವು ತೀರ್ಸೋ ಕೆಲಸನ ಈ ನಮ್ಮ ಹಳೆ ಹಿರಿಯ ವಿದ್ಯಾರ್ಥಿ ಸಂಘ ಇವತ್ತು 20 ವರ್ಷಗಳಿಂದ ಮಾಡ್ತಾ ಇದೆ ಅಂದ್ರೆ ಅದು ಸಣ್ಣ ಸಂಗತಿ ಅಲ್ಲ. ಜೊತೆಗೆ ಭೂತ ಋಣ ಅಂತ ಹೇಳಿದ್ರೆ ಪ್ರಾಣಿಗಳಿಂದ ನಾವು ಪಡ್ಕೊಳ್ತೀವಿ ಸಹಾಯವನ್ನ, ಪ್ರಾಣಿಗಳಿಂದ ನಾವು ಋಣನ ತಿಂತೀವಿ. ಅದನ್ನು ನಾವು ತೀರಿಸ್ಬೇಕಾಗಿದ್ರೆ ಕನಿಷ್ಠ ಒಂದು ಪ್ರಾಣಿ ಸಂಕುಲಕ್ಕೆ ಯಾವುದೋ ಒಂದು ನಾಯಿಗೆ ಅನ್ನ ಹಾಕ್ತೇವೆ, ಯಾವುದೋ ಒಂದು ನಮ್ಮ ಮನೆ RCC ಮೇಲೆ ಒಂದು ತೊಟ್ಟಿನಲ್ಲಿ ಒಂದಷ್ಟು ನೀರು ಇಡ್ತೀವಿ, ಅದನ್ನ ಯಾವುದೋ ಪಕ್ಷಿ ಬಂದು ಕುಡಿದು ಹೋಗ್ತದೆ ನೋಡಿ, ಭೂತ ಋಣ.
ನಾವು ಪ್ರಾಣಿಗಳಿಲ್ಲದೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ಬಹಳ ಸುಂದರವಾದ ಒಂದು ಹಾಡಿನಲ್ಲಿ ಹೇಳೋರು, ಹೂವಿನಿಂದ ಹೂವಿಗೆ ದುಂಬಿ ಹಾರಿತು, ದುಂಬಿ ಆಟ ಹೂವನು ಕಾಯಿ ಮಾಡಿತು, ಕಾಯಿ ಮಾಗಿ ಹಣ್ಣು ಆಗಿ ಬೀಜ ತಂದಿತು. ನೋಡಿ ಎಷ್ಟು ಚೆನ್ನಾಗಿದೆ. ಆ ದುಂಬಿ ಹಾರಾಡದೆ ಹೋಗಿದ್ರೆ ನಮ್ಗೆ ಹಣ್ಣು ಸಿಗ್ತಾ ಇರ್ಲಿಲ್ಲ. ನೋಡಿ, ಅದ್ರ ಋಣ ನಾವು ತಿಂದಿಲ್ವಾ?